ವೀಕ್ಷಕರೇ ನಮಸ್ಕಾರ. Jeeth media network YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಬೆಳಗ್ಗೆ ಎದ್ದು ಇದೊಂದು ಕೆಲಸ ಮಾಡಿ, ಜೀವನದಲ್ಲಿ ನಿಮಗೆ ಸೋಲು ಅನ್ನೋ ಮಾತೇ ಇಲ್ಲ, ಅದೃಷ್ಟ ಸದಾ ನಿಮ್ಮ ಜೊತೆಗೇ ಇರುತ್ತೆ ಅನ್ನೋ ರಹಸ್ಯ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೇನೆ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಬೆಳಗ್ಗೆ ಎದ್ದ ತಕ್ಷಣ ನಮ್ಮ ಅಂಗೈಯನ್ನ ನೋಡಿಕೊಂಡು ಕರಾಗ್ರೇ ವಸತೆ ಲಕ್ಷ್ಮಿ ಕರಮಧ್ಯೆ ಸರಸ್ವತಿ ಕರಮೂಲೇ ತು ಗೋವಿಂದಃ ಪ್ರಭಾತೇ ಕರದರ್ಶನಂ ಅನ್ನೋ ಮಂತ್ರವನ್ನ ಹೇಳಿ ದಿನವನ್ನ ಆರಂಭ ಮಾಡ್ತೀವಿ. ದೇವ್ರೇ, ಈ ದಿನ ಚೆನ್ನಾಗಿರ್ಲಪ್ಪ, ಎಲ್ಲಾ ಕೆಲಸಗಳು ಸುಸೂತ್ರವಾಗಿ ನಡೀಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತೀವಿ. ಇದ್ರ ಜೊತೆ ಇನ್ನೊಂದು ರಹಸ್ಯ ಕೆಲಸವನ್ನ ಪ್ರತಿದಿನ ಮಾಡೋದ್ರಿಂದ ಜೀವನದಲ್ಲಿ ನೀವು ಸದಾ ಶ್ರೀಮಂತರಾಗೇ ಇರಬಹುದು. ಅಲ್ಲದೆ ಅದೃಷ್ಟ ಅನ್ನೋದು ಸದಾ ನಿಮ್ಮ ಜೊತೆಗೇ ಇರುತ್ತೆ. ಆ ರಹಸ್ಯ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗಾಗಿ ಈ ವಿಡಿಯೋನ ಸ್ವಲ್ಪನೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಒಂದ್ ವೇಳೆ ನೀವೇನಾದ್ರೂ ಸ್ಕಿಪ್ ಮಾಡಿದ್ರೆ ತುಂಬಾ ಇಂಪಾರ್ಟೆಂಟ್ ಮಾಹಿತಿಯನ್ನ ನೀವು ಮಿಸ್ ಮಾಡ್ಕೊಳ್ತೀರಾ. ಹಿಂದೂ ಧರ್ಮದಲ್ಲಿ ಗೋಮಾತೆಗೆ ವಿಶೇಷ ಸ್ಥಾನ ಇದೆ. ಗೋಮಾತೆಯಲ್ಲಿ 33 ಕೋಟ್ಯಾನುಕೋಟಿ ದೇವಾನುದೇವತೆಗಳ ಆವಾಸ ಸ್ಥಾನ ಇದೆ ಅನ್ನೋದು ಎಲ್ರಿಗೂ ಗೊತ್ತಿದೆ. ಅದರ ಹೊರತಾಗಿಯೂ ಒಂದು ರಹಸ್ಯವನ್ನ ನೀವು ತಿಳಿದ್ರೆ ಇಂದಿನಿಂದಲೇ ನೀವು ಗೋಮಾತೆಯನ್ನ ಪ್ರತಿದಿನ ನಿಸ್ವಾರ್ಥವಾಗಿ ಪೂಜೆ ಮಾಡೋದಕ್ಕೆ ಆರಂಭ ಮಾಡ್ತೀರಿ. ಪೌರಾಣಿಕ ಕಾಲದಿಂದಲೂ ಗೋಮಾತೆಗೆ ತಾಯಿಯ ಸ್ಥಾನಮಾನ ನೀಡಲಾಗಿದೆ. ಗೋಮಾತೆಯನ್ನ ಪೂಜಿಸೋದು ಮುಕ್ಕೋಟಿ ದೇವರುಗಳನ್ನ ಪೂಜಿಸಿದಂತೆ. ಹಸುವಿನ ತುಪ್ಪ, ಹಸುವಿನ ಹಾಲು, ಹಸುವಿನ ಮೂತ್ರ ಮತ್ತು ಹಸುವನ್ನು ಕೂಡ ಪೂಜೆಯಲ್ಲಿ ಬಳಸಲಾಗುತ್ತೆ. ಹಸು ಪೌರಾಣಿಕ ಪ್ರಾಮುಖ್ಯತೆಯಿಂದ ಮಾತ್ರವಲ್ಲ, ವಾಸ್ತುಶಾಸ್ತ್ರದಲ್ಲಿ ಇದನ್ನ ಬಹಳ ವಿಶೇಷ ಮತ್ತು ಪವರ್ಫುಲ್ ಅಂತ ಪರಿಗಣಿಸಲಾಗಿದೆ. ಹಸು ವಾಸಿಸುವ ಸ್ಥಳದಿಂದ ಎಲ್ಲಾ ವಾಸ್ತುವಿನ ದೋಷಗಳನ್ನ ತೆಗೆದುಹಾಕುತ್ತೆ ಅಂತ ನಂಬಲಾಗಿದೆ. ಮನೆಯಲ್ಲಿ ತಯಾರಿಸಿದ ಬೆಳಗಿನ ತಾಜಾ ಉಪಹಾರವನ್ನ ಅವತ್ತೇ ಹಸುವಿಗೆ ಕೊಟ್ರೆ ದೇವರ ಆಶೀರ್ವಾದ ಪ್ರಾಪ್ತಿಯಾಗುತ್ತೆ. ಜೊತೆಗೆ ಯಾವ ವ್ಯಕ್ತಿಗೆ ಜೀವನದಲ್ಲಿ ನಿರಂತರವಾಗಿ ಸೋಲು ಸೋಲು ಎದುರಾಗ್ತಾನೇ ಇರುತ್ತೋ ಅಂಥವರು ಪ್ರತಿನಿತ್ಯ ಬೆಲ್ಲವನ್ನ ತನ್ನ ಕೈಗಳಿಂದ ಹಸುವಿಗೆ ಪ್ರೀತಿ ಮತ್ತು ಭಕ್ತಿಯಿಂದ ತಿನ್ನಿಸಿದ್ರೆ ಅಂಥ ವ್ಯಕ್ತಿಯ ಜೀವನವೇ ಬದಲಾಗುತ್ತೆ. ಆತನ ಜೀವನದಲ್ಲಿ ಗೆಲುವೇ ಗೆಲುವು, ಸೋಲು ಅನ್ನೋ ಮಾತೇ ಇರೋಲ್ಲ. ಇದರಿಂದ ಸದಾಕಾಲ ಅದೃಷ್ಟದ ಬಾಗಿಲು ತೆರೆದಿರುತ್ತೆ. ಗೋಮಾತೆಯ ಪ್ರದಕ್ಷಿಣೆ ಮಾಡೋದ್ರಿಂದ ಆ ವ್ಯಕ್ತಿಯು ದುಷ್ಟಗ್ರಹಗಳ ಪೀಡೆ, ದೆವ್ವ, ಭೂತ, ಪಿಶಾಚಿಗಳಂಥ ಕೆಟ್ಟ ಶಕ್ತಿಗಳ ಭಯದಿಂದ ಪಾರಾಗಬಹುದು.
ಹಸುವನ್ನ ಗುರುಗ್ರಹಕ್ಕೆ ಹೋಲಿಸಲಾಗುತ್ತೆ. ಹಾಗಾಗಿ ಗುರುವಾರದ ದಿನ ಚಪಾತಿ ಅಥವಾ ಅನ್ನಕ್ಕೆ ಸ್ವಲ್ಪ ಅರಿಶಿನ ಬೆರೆಸಿ ಹಸುವಿಗೆ ಕೊಟ್ರೆ ಸುಖ, ಸಮೃದ್ಧಿ, ಐಶ್ವರ್ಯ ಪ್ರಾಪ್ತಿಯಾಗುತ್ತೆ. ಮನೆ ಮನಸ್ಸಿನಿಂದ ದುಷ್ಟಶಕ್ತಿಗಳು ದೂರವಾಗುತ್ತೆ. ಜೀವನದಲ್ಲಿ ಯಾವ ಶುಭ ಕಾರ್ಯಗಳು ನಡೀತಾ ಇಲ್ಲ ಅಂತಾದ್ರೆ ದಿನಾಲೂ ರೊಟ್ಟಿ ಅಥವಾ ಚಪಾತಿ ಅನ್ನವನ್ನ ಹಸುವಿಗೆ ತಿನ್ನಿಸಿ ಹಸುವಿನ ತಲೆಗೆ ಕಾಲಿಗೆ ನಮಸ್ಕರಿಸಿ. ಯಾವುದೇ ಶುಭ ಕಾರ್ಯ ಮಾಡೋಕ್ಕೂ ಮುಂಚೆ ಹಸುವಿನ ಪೂಜೆಯನ್ನ ಮಾಡಬೇಕು. ನೀವು ಎಲ್ಲಾದ್ರೂ ಹೋಗುವಾಗ ಹಸು ಅಡ್ಡ ಬಂದ್ರೆ ಅದು ಶುಭ ಸಂಕೇತ. ಮನೆಯ ಸುತ್ತಮುತ್ತ ಹಸುಗಳು ಓಡಾಡ್ತಾ ಇದ್ರೆ ಮನೆಯ ಕಷ್ಟಗಳು ತನ್ನಷ್ಟಕ್ಕೆ ತಾನೇ ದೂರವಾಗುತ್ತೆ. ಸಮೃದ್ಧವಾದ ಜೀವನ ನಿಮ್ಮ ಪಾಲಾಗುತ್ತೆ. ಗೋಮಾತೆಯ ಸಗಣಿಯಲ್ಲಿ ಲಕ್ಷ್ಮೀದೇವಿಯು ನೆಲೆಯಾಗಿರ್ತಾಳೆ ಅನ್ನೋ ನಂಬಿಕೆ ಇದೆ. ಹಸುವಿನ ಒಂದು ಕಣ್ಣಿನಲ್ಲಿ ಸೂರ್ಯ ಮತ್ತು ಇನ್ನೊಂದು ಕಣ್ಣಿನಲ್ಲಿ ಚಂದ್ರದೇವ ವಾಸವಾಗಿದ್ದಾರೆ. ಹಸುವಿನ ಹಾಲಿನಲ್ಲಿ ಸಕ್ಕರೆ ಅಂಶ ಕಂಡುಬರುತ್ತದೆ. ಇದು ರೋಗಗಳ ಸಾಮರ್ಥ್ಯವನ್ನ ಕಡಿಮೆ ಮಾಡುತ್ತೆ. ಹಸುವಿನ ಬಾಲದಲ್ಲಿ ಹನುಮಂತನು ವಾಸವಾಗಿರ್ತಾನೆ. ಯಾವುದೇ ಓರ್ವ ವ್ಯಕ್ತಿಯು ತನ್ನ ಜೀವನದಲ್ಲಿ ನೆಗೆಟಿವ್ ಎನರ್ಜಿಯಿಂದ ಏಳಿಗೆ ಆಗ್ತಾ ಇಲ್ಲ ಅಂತ ಆದ್ರೆ ಹಸುವಿನ ಬಾಲವು ಅದನ್ನ ದೂರವಾಗಿಸುವ ಶಕ್ತಿಯನ್ನ ಹೊಂದಿದೆ. ಕಪ್ಪು ಹಸುವನ್ನ ಆರಾಧಿಸೋದ್ರಿಂದ 9 ಗ್ರಹಗಳನ್ನ ಶಾಂತವಾಗಿರಿಸಬಹುದು. ವಿಧಿವಿಧಾನಗಳ ಮೂಲಕ ಗೋಮಾತೆಯನ್ನ ಪೂಜಿಸೋದ್ರಿಂದ ಶತ್ರುಬಾಧೆಯು ಬಹುಬೇಗ ದೂರವಾಗುತ್ತೆ. ಯಾವುದೇ ಶುಭ ಕಾರ್ಯವು ಪದೇ ಪದೇ ಸ್ಥಗಿತಗೊಂಡ್ರೆ ಮತ್ತು ನಿರಂತರ ಪ್ರಯತ್ನಗಳ ನಂತರವೂ ನೀವು ಆ ಕೆಲಸದಲ್ಲಿ ಯಶಸ್ಸನ್ನ ಪಡೆಯದೇ ಇದ್ರೆ ಗೋಮಾತೆಯ ಕಿವಿಯಲ್ಲಿ ಆ ಕೆಲಸದ ಬಗ್ಗೆ ಹೇಳಿ. ಇದರಿಂದ ನಿಮ್ಮ ಸ್ಥಗಿತಗೊಂಡ ಕೆಲಸವು ಬಹುಬೇಗ ಪೂರ್ಣಗೊಳ್ಳುತ್ತೆ. ಗೋಮಾತೆಯನ್ನ ಪೂಜಿಸುವ ವ್ಯಕ್ತಿಯು ಜೀವನದಲ್ಲಿ ಬರುವ ಎಲ್ಲಾ ವಿಪತ್ತುಗಳನ್ನ ನಿವಾರಣೆ ಮಾಡಿಕೊಳ್ಳುವ ಶಕ್ತಿ ಹೊಂದಿರ್ತಾನೆ. ನಾಗದೇವತೆಯು ಗೋಮಾತೆಯ ಕಾಲಿನ ಗೊರಸಿನಲ್ಲಿ ವಾಸವಾಗಿರ್ತಾಳೆ ಅನ್ನೋ ನಂಬಿಕೆ ಇದೆ. ಗೋಮಾತೆ ನೆಲೆಸುವ ಸ್ಥಳದಲ್ಲಿ ಅಥವಾ ಗೋಮಾತೆ ಹೆಜ್ಜೆ ಇಡುವ ಸ್ಥಳದಲ್ಲಿ ಹಾವು ಅಥವಾ ಚೇಳು ಕೂಡ ಬರೋದಿಲ್ಲ ಅಂತ ಹೇಳಲಾಗುತ್ತೆ. ಗೋಮಾತೆಯು ಯಾವ ಸ್ಥಳದಲ್ಲಿ ಉಸಿರಾಡೋದಕ್ಕೆ ಆರಂಭಿಸ್ತಾಳೋ ಆ ಸ್ಥಳದಲ್ಲಿ ಸಂತೋಷದ ಮಳೆಯೇ ಆಗುತ್ತೆ. ಅಂತಹ ಮನೆಯಲ್ಲಿ ಲಕ್ಷ್ಮೀದೇವಿಯು ವಾಸ ಮಾಡೋದಕ್ಕೆ ಪ್ರಾರಂಭಿಸ್ತಾಳೆ ಅನ್ನೋ ನಂಬಿಕೆ ಇದೆ. ಕೆಲವರು ಹಸುವಿನ ಕುತ್ತಿಗೆಗೆ ಗಂಟೆಯನ್ನ ಕಟ್ತಾರೆ. ಈ ಗಂಟೆಯ ಶಬ್ದವು ಹಸುವಿಗೆ ಆರತಿ ಮಾಡಿದಂತಿರುತ್ತೆ. ಹಸುಗಳು ಮನೆ ಹತ್ರ ಬಂದ್ರೆ ಕೆಲವೊಂದು ವಸ್ತುಗಳನ್ನ ತಿನ್ನೋದಕ್ಕೆ ಕೊಡೋದ್ರಿಂದ ದರಿದ್ರ ನಿಮ್ಮನ್ನ ಸುತ್ಕೊಳ್ಬಹುದು. ಜೀವನದಲ್ಲಿ ತುಂಬಾ ಕಷ್ಟವನ್ನ ಅನುಭವಿಸ್ಬೇಕಾಗುತ್ತೆ. ಈ ಕೆಲ ವಿಷಯಗಳನ್ನ ನೆನ್ಪಲ್ಲಿಟ್ಕೊಳ್ಳಿ.
ಹಿಂದಿನ ದಿನ ಮಾಡಿದಂತಹ ಅಡುಗೆ ಪದಾರ್ಥಗಳನ್ನ ಯಾವುದೇ ಕಾರಣಕ್ಕೂ ಗೋಮಾತೆಗೆ ಕೊಡಬಾರದು. ಹಾಳಾದ ತರಕಾರಿ ಅಥವಾ ಹಣ್ಣುಗಳನ್ನ ಕೊಡಬಾರದು. ಇದರಿಂದ ದೇವರಿಗೆ ಅಪಮಾನ ಮಾಡಿದಂತಾಗುತ್ತೆ. ಹಾಲನ್ನ ಯಾವುದೇ ಕಾರಣಕ್ಕೂ ಗೋಮಾತೆಗೆ ಆಹಾರವಾಗಿ ನೀಡಬಾರದು. ಇದರಿಂದ ಮನೆಗೆ ಬಡತನ ಬರುತ್ತೆ. ಗೋಮಾತೆಗೆ ಯಾವಾಗ್ಲೂ ಸದಾ ತಾಜಾ ಮತ್ತು ಅಂದಿನ ದಿನ ಮಾಡಿದ ಶುಚಿಯಾದ ಆಹಾರವನ್ನ ಮಾತ್ರ ತಿನ್ನೋದಕ್ಕೆ ಕೊಡಬೇಕು. ಇದರಿಂದ ನಿಮಗೆ ಶ್ರೇಯಸ್ಸು ಉಂಟಾಗುತ್ತೆ. ಹಸುವಿನಲ್ಲಿ ಕೆಲವೊಂದು ರೋಗಗಳನ್ನ ತಡೆಯುವಂತಹ ಶಕ್ತಿ ಇದೆ. ಹಸುವಿನ ಹತ್ರ ದಿನಾ ನೀವು ಹೋಗ್ತಾ ಇದ್ರೆ ಸಾಂಕ್ರಾಮಿಕ ರೋಗಗಳು, ಜ್ವರ, ಕೆಮ್ಮು ಇತ್ಯಾದಿಗಳು ಔಷಧಿ ಇಲ್ಲದೆ ದೂರವಾಗುತ್ತೆ ಅಂತ ಬಲ್ಲವ್ರು ಹೇಳ್ತಾರೆ. ಪಂಚಗವ್ಯವು ಮನುಷ್ಯನ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಪಂಚಗವ್ಯ ಯಾವುದು ಅಂತಂದ್ರೆ ಹಸುವಿನ ಹಾಲು, ತುಪ್ಪ, ಮೊಸರು, ಗೋಮೂತ್ರ, ಸಗಣಿ. ಇದನ್ನ ಉಪಯೋಗಿಸೋದ್ರಿಂದ ಶರೀರದ ಬಾಧೆ, ರೋಗ ಎಲ್ಲವೂ ವಾಸಿಯಾಗುತ್ತೆ ಅಂತ ಹೇಳ್ತಾರೆ. ಗೋಮಾತೆಯು ತನ್ನ ಬೆನ್ನ ಮೇಲೆ ಪರ್ವತಾಕಾರದ ಉಬ್ಬರವನ್ನ ಹೊಂದಿರುತ್ತೆ. ಇದು ಸೂರ್ಯ ಮತ್ತು ಕೇತುನಾಡಿಯನ್ನ ಹೊಂದಿದೆ. ಪ್ರತಿದಿನ ಬೆಳಗ್ಗೆ ಗೋಮಾತೆಯ ಬೆನ್ನನ್ನ ನಮ್ಮ ಕೈಗಳಿಂದ ಉಜ್ಜೋದ್ರಿಂದ ನಮ್ಮ ಎಲ್ಲಾ ರೋಗಗಳು ನಾಶವಾಗುತ್ತೆ ಅನ್ನೋ ನಂಬಿಕೆ ಇದೆ. ಪ್ರತಿದಿನ ಬೆಳಗ್ಗೆ ಎದ್ದು ಗೋಮಾತೆಯ ಬೆನ್ನನ್ನ ಭಕ್ತಿಯಿಂದ ಯಾರು ಕೈಯಾಡಿಸ್ತಾರೋ ಅವರಿಗೆ ಜೀವನದಲ್ಲಿ ಬಡತನ ಬರೋದಿಲ್ಲ. ಅದೃಷ್ಟ ಸದಾ ಅವ್ರ ಜೊತೆಗೇ ಇರುತ್ತೆ. ಗೋಮಾತೆಗೆ ಮೇವು ಆಹಾರವನ್ನ ನೀಡೋದ್ರಿಂದ 33 ಕೋಟಿ ದೇವಿ ದೇವರುಗಳಿಗೆ ಆಹಾರ ನೀಡಿದಷ್ಟು ಪುಣ್ಯ ಪ್ರಾಪ್ತವಾಗುತ್ತೆ. ಯಾಕೆಂದ್ರೆ 33 ಕೋಟಿ ದೇವತೆಗಳು ಗೋಮಾತೆಯಲ್ಲಿ ನೆಲೆಸಿದ್ದಾರೆ ಅನ್ನೋ ನಂಬಿಕೆ ಇದೆ.